ಬೆಳಗಾವಿ ಸುವರ್ಣ ವಿಧಾನಸೌಧದ ಪಕ್ಕ ಆಡಳಿತ ಸೌಧ ನಿರ್ಮಾಣ ಮಾಡಲು ಅಧಿವೇಶನದಲ್ಲಿ ಸರ್ಕಾರ ನಿರ್ಣಯವನ್ನ ತೆಗೆದುಕೊಳ್ಳಬೇಕು. ಇಲ್ಲದಿದ್ದರೆ ನವೆಂಬರ್ ಒಂದರಂದು ಸುವರ್ಣ ವಿಧಾನಸೌಧದ ಎದುರು ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಉತ್ತರ ಕರ್ನಾಟಕ ವಿಕಾಸ ವೇದಿಕೆ ಅಧ್ಯಕ್ಷ BD Hiremath ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಳಗಾವಿ ಸುವರ್ಣ ವಿಧಾನಸೌಧಕ್ಕೆ ಶಕ್ತಿ ತುಂಬುವ ಕೆಲಸ ಮಾಡಬೇಕು. ಜೊತೆಗೆ ಬೆಳಗಾವಿಯನ್ನ ಎರಡನೇ ರಾಜ್ಯದ ರಾಜಧಾನಿಯನ್ನಾಗಿ ತೀರ್ಮಾನ ತೆಗೆದುಕೊಳ್ಳಬೇಕು. ಇಲ್ಲದಿದ್ದರೆ ಹೋರಾಟದ ಸ್ವರೂಪ ಬದಲಾವಣೆಯಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಉತ್ತರ ಕರ್ನಾಟಕದ ಜನರ ನ್ಯಾಯಯುತವಾದ ಬೇಡಿಕೆ ಹೋರಾಟ ಮಾಡಿ ಪಡೆಯುವ ಅನಿವಾರ್ಯತೆ ಇದೆ. ಜನಪ್ರತಿನಿಧಿಗಳು ಜನಪರ ಕೆಲಸ ಮಾಡಿದರೆ ಇಂಥ ಹೋರಾಟಗಳು ನಡೆಯುವುದಿಲ್ಲ ಎಂದರು. ಉತ್ತರ ಕರ್ನಾಟಕದ ಸಮಸ್ಯೆಯ ಬಗ್ಗೆ ಚರ್ಚೆ ಮಾಡುತ್ತೇವೆ ಎಂದು ಬೆಳಗಾವಿಯ ಅಧಿವೇಶನದಲ್ಲಿ ಸರ್ಕಾರ ಹತ್ತು ದಿನದ ಅಧಿವೇಶನವನ್ನ ಕಾಟಾಚಾರಕ್ಕೆ ನಡೆಸುತ್ತಿವೆ ಎಂದು ಅವರು ಇಲ್ಲಿಯವರೆಗೂ ಜನರ ಆಶೋತ್ತರಗಳಿಗೆ ಸ್ಪಂದಿಸಿಲ್ಲ ಎಂದರು. ಭೀಮಪ್ಪ ಗಡಾದ್ ಮಾತನಾಡಿ, ಬೆಳಗಾವಿ ಚಳಿಗಾಲದ ಅಧಿವೇಶನವನ್ನ ಕಾಟಾಚಾರಕ್ಕೆ ನಡೆಸಬೇಡಿ, ಈ ಭಾಗದ ಜನರ ಸಮಸ್ಯೆಯ ಬಗ್ಗೆ ಬೆಳಕು ಚೆಲ್ಲುವ ಕೆಲಸ ಮಾಡಬೇಕು ಎಂದರು. ರಾಜಕೀಯ ಇಚ್ಛಾಶಕ್ತಿಯಿಂದ ಬೆಳಗಾವಿಯಲ್ಲಿ ಸುವರ್ಣ ವಿಧಾನಸೌಧ ನಿರ್ಮಾಣ ಮಾಡಿ ಉತ್ತರ ಕರ್ನಾಟಕದ ಜನರಿಗೆ ನ್ಯಾಯ ಸಿಗುತ್ತದೆ ಎನ್ನುವ ಆಶಾಭಾವನೆ ಇತ್ತು. ಆದರೆ ಈ ಭಾಗದ ಜನರಿಗೆ ಬೆಳಗಾವಿ ಅಧಿವೇಶನದಿಂದ ಯಾವುದೇ ಲಾಭವಾಗಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ವಿವಿಧ ಮಠಾಧೀಶರ ನೇತೃತ್ವದಲ್ಲಿ ಬೆಳಗಾವಿ ಸುವರ್ಣ ವಿಧಾನಸೌಧಕ್ಕೆ ರಾಜ್ಯ ಮಟ್ಟದ ಸೆಕ್ರೆಟರಿ ಮಟ್ಟದ ಕಚೇರಿಯನ್ನ ಸ್ಥಳಾಂತರ ಮಾಡಬೇಕೆಂದು ಹೋರಾಟ ಮಾಡಿಕೊಂಡು ಬಂದರೂ ಇಲ್ಲಿಯವರೆಗೂ ಸರ್ಕಾರ ಕಚೇರಿ ಸ್ಥಳಾಂತರ ಮಾಡಿಲ್ಲ. ಉತ್ತರ ಕರ್ನಾಟಕದ ಜನರ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಅಧಿವೇಶನ ನಡೆಸಬೇಕು ಎಂದರು.
ಇದು ಯಾವಾಗ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯದ ಬೇಡಿಕೆ ಯಾವಾಗ ಹೆಚ್ಚಾಯಿತು, ಅವಾಗ ಸರ್ಕಾರ ಏನು ಮಾಡಿದೆ ಅಂದ್ರೆ ಇದನ್ನೆಲ್ಲ ಸ್ವಲ್ಪ ಒತ್ತಡವನ್ನು ಕಡಿಮೆ ಮಾಡ್ಬೇಕಂತ ಹೇಳ್ಕ್ಯಾರೆ ಒಂದು ಶಾಣಿತನ ಏನು ಮಾಡ್ರಿ ಅಂದ್ರೆ ಈ ಸಣ್ಣ ಮಕ್ಳ ಕೈಯಾಗ ಚಾಕ್ಲೇಟ್ ಕೊಟ್ಟಂಥ ಕೆಲಸ ಮಾಡಿದ್ದಾರೆ. ಮೊನ್ನೆ ಕಲ್ಯಾಣ ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಅಂತೇಳಿ ಮಾಡಿದರು. ಆ ಆದೇಶವನ್ನು ನಾವು ತೆಗೆದ ಈ ಗೂಗಲ್ನಲ್ಲಿ ತೆಗೆದು ನೋಡಲಾಗಿ ಇದು ಅಧಿಕೃತವಾಗಿ ಹಾಕಿದ್ವಿ ಮಾಹಿತಿ ಹಕ್ಕಿನಿಂದ. ಇದು ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಏನು ಮಾಡಿದರು. ಇದು ಸಂಪೂರ್ಣ ಸಚಿವಾಲಯ ಅಲ್ಲ, ಕೇವಲ ಒಂದೇ ಒಂದೇ ಆಫೀಸರ್ ಒಂದೇ ಸಚಿವಾಲಯ ಮಾಡಿದರು. ಅದಕ್ಕೆ ನಮ್ಮದೇನಪ್ಪ ಇದು ಮಕ್ಕಳಿಗೆ ಪೇಪರ್ ಮಟ್ಟಿ ಕೊಟ್ಟಂಗೆ ಮಾಡಿದ್ದಾರೆ. ಅದಕ್ಕೆ ನಮ್ಮದೇನ ಐದುನೂರು ರೂಪಾಯಿ ಐದುನೂರು ಕೋಟಿ ಖರ್ಚು ಮಾಡಿಲ್ಲೇ ಸುವರ್ಣಸೌಧ ಕಟ್ಟಡ ಕಟ್ಟಿದ್ರಿ. ಈ ಕಿತ್ತೂರು ಕರ್ನಾಟಕ ಭಾಗದಲ್ಲೇ ಒಂದು ಸಂಪೂರ್ಣ ಪೂರ್ಣ ಪ್ರಮಾಣದ ಸಚಿವಾಲಯವನ್ನು ಇಲ್ಲಿ ಪ್ರಾರಂಭ ಮಾಡ್ಬೇಕಂತೇಳಿ ನಾವು ಸರ್ಕಾರವನ್ನು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಅದು ಇಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸ್ತಾ ಇರಬೇಕು. ಯಾಕಂದರೆ ಬೆಂಗಳೂರಿಗೆ ಹೋಗಿ ಕೆಲಸ ಮಾಡೋಕ್ಕೆ ಜನರಿಗೆ ಭಾಳ ತೊಂದರೆ ಆಕತಿ. ಇದನ್ನೆಲ್ಲ ಆ ವಿಧಾನಸೌಧದಲ್ಲಿ ಇದ್ದಂಥವರೆಲ್ಲ ಇದನ್ನು ವಿಚಾರ ಮಾಡ್ಬೇಕಂತ ಹೇಳಿ ಕೇಳ್ತಾ ಇದ್ದೀವಿ. ಅದಲ್ಲದೆ ಈ ಪ್ರತ್ಯೇಕ ಸಚಿವಾಲಯವನ್ನು ಪೂರ್ಣ ಪ್ರಮಾಣದಲ್ಲಿ ಸುವರ್ಣಸೌಧದಲ್ಲಿ ಪ್ರಾರಂಭ ಮಾಡೋದ್ರ ಜೊತೆಗೆ ಸರ್ಕಾರದ ಎಲ್ಲ ಇಲಾಖಾ ಮಟ್ಟದ ಕಚೇರಿಗಳನ್ನ ಸ್ಥಳಾಂತರಿಸ್ಬೇಕಂತೇಳಿ ಸುಮಾರು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾಯಿದ್ರು ಸರ್ಕಾರ ಈ ಕಡೆ ಕಿವಿನ ಹಾಕ್ತಾ ಇಲ್ಲ. ಈ ತಮಗೆಲ್ಲ ಮಾಧ್ಯಮ ಸ್ನೇಹಿತರು ಗೊತ್ತಿದೆ, ಈ ಕಲ್ಯಾಣ ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಕೊಡ್ರಿ ಅಂತೇಳಿ ಯಾರೂ ಕೇಳಿರ್ಕಿಲ್ಲ. ಆದರೆ ನಾವು ಸುಮಾರು ವರ್ಷಗಳಿಂದ ಇಲ್ಲೇ ನಾವು ಮಠಾಧೀಶರನ್ನು ಕರ್ಕೊಂಡ ಹಿರಿಯರನ್ನ ಕರ್ಕೊಂಡು ಸಾಕಷ್ಟು ಸಲ ಹೋರಾಟ ಮಾಡ್ತಾಯಿದ್ರು ಸಹಿತ ಈ ಸಚಿವಾಲಯವನ್ನು ಇಲ್ಲಿ ಪ್ರಾರಂಭ ಮಾಡ್ತಾಯಿಲ್ಲ. ಅದಲ್ಲದೆ ಎಲ್ಲ ಕಚೇರಿಯ ಕಾರ್ಯದರ್ಶಿಗಳ ಮಟ್ಟದ ಕಚೇರಿಗಳನ್ನು ಕೂಡ ಸುವರ್ಣ ಕರ್ನಾಟಕಕ್ಕೆ ಸ್ಥಳಾಂತರ ಮಾಡ್ತಾಯಿಲ್ಲ. ಆದ್ದರಿಂದ ಈಗೇನ ಕಿತ್ತೂರು ಉತ್ಸವ ನಡೆದೈತಿ, ಇದರಲ್ಲೇ ಇದ್ರ ಬಗ್ಗೆನೂ ಕೂಡ ಸಮಗ್ರವಾಗಿ ಚರ್ಚೆ ಮಾಡ್ಬೇಕಂತೇಳಿ ನಾವು ಸರ್ಕಾರನ ಒತ್ತಾಯ ಮಾಡ್ತಾಯಿದ್ದೀವಿ.
ಗುರುರಾಜ್ ಹುನಮರದ್, ಎಸ್ಪಿ ಪಾಟೀಲ್, ವಿರೂಪಾಕ್ಷ ನಿರಲ್ಗಿಮಠ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.